ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave,
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಸತ್ಯದೇವನೇ, ಏಕಪುತ್ರನೇ, ನಿನ್ನನ್ನೇ ನಂಬಿರುವೆ. ಸತ್ಯದೇವನೇ, ಏಕಪುತ್ರನೇ, ನಿನ್ನನ್ನೇ ನಂಬಿರುವೆ. ಎಲ್ಲ ಕಾಲದಲ್ಲೂ ನಿಮ್ಮ ಕೃಪೆಯನ್ನು ವರವಾಗಿ.
ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮತ್ತೊಂದು ಆವರ್ತಿ ನಿಮಗೆ ನನ್ನ ವಂದನೆಯನ್ನು ತಿಳಿಸುವನಾಗಿ ನಿಮ್ಮ ಮಧ್ಯದಲ್ಲಿ ನಾನು ಈ ದಿನ ದೇವಜನರ ನಡತೆ ಅಥವಾ ದೇವ ಜನರು ಅನ್ನುವಾಗ ಅವ್ರಿಗಿರಬೇಕಾದ ಅರ್ಹತೆಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಅನೇಕ ಮುಖ್ಯವಾದ ವಿಷಯಗಳಿವೆ. ವಿಶ್ವಾಸಿಗಳ ರಕ್ಷಣೆಯಲ್ಲಿ ಆತನ ಕೃಪೆ, ಆ ಮಹಿಮೆಯನ್ನು ತರುವ ದೇವರ ಶಾಶ್ವತ ಉದ್ದೇಶ, ದೇವರ ಕೃಪೆಯಿಂದ ಕ್ರಿಸ್ತನಲ್ಲಿ ವಿಶ್ವಾಸಿಗಳಿಗೆ ಇರುವ ಅತ್ಯುನ್ನತ ಸ್ಥಾನ, ಕ್ರಿಸ್ತನ ದೇಹದ ಅತ್ಯುನ್ನತವಾದ ಸತ್ಯ, ಆ ಉನ್ನತ ಸ್ಥಾನ ಮತ್ತು ಈ ಸತ್ಯ ಮತ್ತು ಆತ್ಮಿಕ ಸತ್ಯಕ್ಕೆ ಯೋಗ್ಯವಾದ ಜೀವನ ಮತ್ತು ವಿಶ್ವಾಸಿಗಳ ಆತ್ಮಿಕ ಯುದ್ಧ ಮತ್ತು ಅವರು ಅವುಗಳನ್ನು ಹೇಗೆ ಜಯಿಸಬಹುದು ಎಂಬುದಾಗಿ ಅಪೊಸ್ತಲನಾದ ಪೌಲನು ಆ ಎಫೆಸ ಸಭೆಗೆ ಆತನು ಬರೀತಾ ಇದ್ದಾನೆ. ಈ ಪತ್ರಿಕೆಯನ್ನ ಬರೆಯಬೇಕಾದ್ರೆ ಆತನು ಆ ರೋಮಿನಲ್ಲಿರುವಂತಹ ಸೆರೆಮನೆಯಿಂದ ಬರೀತಾ ಇದ್ದಾನೆ ಎಂಬುದಾಗಿ ಎಫೆಸ ಪತ್ರಿಕೆ ನಾಲ್ಕು ಒಂದರಲ್ಲಿ ನಾವು ನೋಡ್ತೇವೆ. ಆಗ ಆ ಒಂದು ಪತ್ರಿಕೆಯನ್ನ ಬರೀಬೇಕಾದ್ರೆ ಆತನು ಒತ್ತು ಯಾವುದಕ್ಕೆ ಕೊಡ್ತಾ ಇದ್ದಾನೆ? ದೇವರ ಮಕ್ಕಳು ಅಥವಾ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಿಂದ ಕರೆಯಲ್ಪಟ್ಟಂತ ವ್ಯಕ್ತಿಗಳು ಹೇಗೆ ನಡೆದುಕೊಳ್ಳಬೇಕು ಅನ್ನುವಂಥ ವಿಷಯದಲ್ಲಿ, ಅಥವಾ ದೇವ ಜನರ ದೇವ ಜನರ ಮಕ್ಕಳ ಅಥವಾ ವಿಶ್ವಾಸಿಗಳು ಹೇಗೆ ನಡೆಯಬೇಕು ಎಂಬುದಾಗಿ ಆತನು ಎಚ್ಚರಿಸುವನಾಗಿ ಬರೀತಾ ಇದ್ದಾನೆ. ನಾನು ನಿಮಗಾಗಿ ಎಫೆಸ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ ಬರೀ ಓದುತ್ತೇನೆ, ದಯಮಾಡಿ ಗಮನಿಸಿ. ಆದುದರಿಂದ ನೀವು ಕರೆಯಲ್ಪಟ್ಟ ಕರುವಿಕೆಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೆರೆಯವನಾದ ನಾನು ನಿಮ್ಮನ್ನ ಬೇಡಿಕೊಳ್ಳುತ್ತೇನೆ. ನೋಡ್ರಿ, ಆತನು ಬರೆಯಬೇಕಾದ್ರೆ ಎಲ್ಲಿದ್ದಾನೆ? ಸೆರೆಮನೆಯಿಂದ ಬರೀತಾ ಇದ್ದಾನೆ. ಅಲ್ಲಿ ಒತ್ತಿ ಹೇಳ್ತಾ ಇದ್ದಾನೆ, ನೀವು ಕರೆಯಲ್ಪಟ್ಟ ಕರುವಿಕೆಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕು. ಇವತ್ತು ಅನೇಕರು ಆಲೋಚಿಸುತ್ತಾರೆ, ನಾವು ನಮ್ಮ ತಂದೆಯವರು, ನಮ್ಮ ತಾತ ಮುತ್ತಾತ, ನಾವು ಕ್ರೈಸ್ತ ಒಂದು ಕುಟುಂಬದಲ್ಲಿ ಕ್ರಿಸ್ಟಿಯಾನಿಟಿ ಧರ್ಮದಲ್ಲಿ ನಾವು ಹುಟ್ಟು ಬಂದಿರುವಂತವರು, ನಾವು ಮೂಲತಃ ಕ್ರೈಸ್ತರು ಎಂಬುದಾಗಿ ಹೇಳಿಕೊಳ್ಳುವವರು ಸಹ ಇದ್ದಾರೆ. ಒಂದ್ಸರಿ ಒಬ್ಬ ತಂದೆ ಮಗನ ಕೇಳಿದ್ನಂತೆ, ನೀನೇನು ಆಗ್ಬೇಕು ಅಂತ. ಅವನನ್ನಂತೆ, ನಾನು ಕಾರ್ ಆಗ್ಬೇಕು ಅನ್ನಂತೆ. ಆಗ ತಂದೆಗೆ ಆಶ್ಚರ್ಯಕರವಾದಂಥ ರೀತಿಯಲ್ಲಿ, ಯಾಕೆ ನೀನು ಕಾರ್ ಆಗ್ಬೇಕು ಅಂತಂದ್ರೆ, ಯಾಕಂದ್ರೆ ನಮ್ಮಪ್ಪ ಡ್ರೈವರ್ ಆಗಿದ್ದಾರೆ, ಆ ಡ್ರೈವರು ನಮ್ಮಪ್ಪ ಆಗಿರುವಾಗ ನಾನು ಕಾರ್ ಆಗಿದ್ರೆ ಏನ್ ತಪ್ಪು ಅಂತ. ಅದ್ರ ಅರ್ಥ ನಮ್ಮಪ್ಪ ಡ್ರೈವರ್ ಆಗ್ಬಿಟ್ರೆ ನಾನು ಕಾರು ಅಂತ. ಇನ್ನೊಬ್ಬ ಹುಡ್ಗ ನಾ ಕೇಳಿದಾಗ ನಾನು ಕೋಳಿ ಮರಿ ಅನ್ನಂತೆ. ಏ ಯಾಕೋ ನೀನ್ ಕೋಳಿ ಮರಿ ಅನ್ಕೊಂಡ್ ಆ ಅಂತ ಕೇಳುವಾಗ ಅನ್ನುವಾಗ ಅವನು ಹೇಳಿದ್ನಂತೆ, ನಾನು ಕೋಳಿ ಫಾರಂನಲ್ಲಿ ಹುಟ್ಟಿದೆ, ಅದಕ್ಕೆ ನಾನು ಕೋಳಿ ಮರಿ ಅಂತ. ಸಾಧ್ಯವೇ? ಮನುಷ್ಯ ಎಲ್ಲಿ ಹುಟ್ಟಿದರು, ಯಾವ ಕೆಲಸ ಮಾಡಿದರು ಆ ಒಂದು ಆ ಸ್ಥಳಗಳಿಗೆ ಅನುಗುಣವಾಗಿ ಇರ್ಲಿಕ್ಕೆ ಸಾಧ್ಯವೇ? ಹುಟ್ಟಿರಬಹುದು. ಇವತ್ತು ಅನೇಕರ ಕ್ರೈಸ್ತರು ಸಹ ನಾವು ಕ್ರೈಸ್ತರು, ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದ್ದೇವೆ ಅನ್ನೋ ಅಂದ ಮಾತ್ರಕ್ಕೆ ನಾವು ನಿಜವಾಗ್ಲೂ ಆ ಕ್ರೈಸ್ತರಾಗಿದ್ದೇವಾ? ನಿಜವಾಗ್ಲೂ ದೇವರ ಮಕ್ಕಳಾಗಿದ್ದೇವಾ? ಅದಕ್ಕೆ ನೀವು ಕರೆಯಲ್ಪಟ್ಟ ಕರುವಿಕೆಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕಂತೆ. ನಮ್ಮನ್ನ ಹೇಗೆ ದೇವರು ಕರೆದಿದ್ದಾರೆ ಅನ್ನುವಾಗ ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನಾವು ನೋಡ್ತೇವೆ. ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈಗ ನಾವು ನೋಡ್ತೇವೆ, ನಾವು ಪ್ರೀತಿಯಲ್ಲಿದ್ದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ನಿರ್ದೋಷಿಗಳು ಆಗಿರಬೇಕೆಂದು ಆತನು ಜಗತ್ತಿಗೆ ಅಸ್ತಿವಾರ ಹಾಕುವುದಕ್ಕಿಂತ ಮುಂಚೆ ನಮ್ಮನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡನು ಎಂಬುದಾಗಿ.
ನಮ್ಮನ್ನ ನೋಡ್ರಿ, ಆತನು ನಮ್ಮನ್ನ ಆರಿಸಿಕೊಳ್ಳೋದಕ್ಕಿಂತ, ಅಂದ್ರೆ ಇಲ್ಲಿ ಆ ಕರುವಿಕೆ ದೇವರು ಕರೀತಿರುವಂತದ್ದು. ದೇವ್ರ ವಾಕ್ಯ ಹೇಳುತ್ತೆ, ನೀವು ನನ್ನನ್ನು ಆರಿಸಿಕೊಂಡಿಲ್ಲ, ನಾನು ನಿಮ್ಮನ್ನ ಆರಿಸಿಕೊಂಡಿದ್ದೇನೆ ಎಂಬುದಾಗಿ. ದೇವರು ನನ್ನನ್ನ ನಿನ್ನನ್ನ ಆರಿಸಿಕೊಂಡಿರುವಾಗ ನಮ್ಮ ನಡತೆಗಳು ಹೇಗಿದೆ? ಅಪೊಸ್ತಲನಾದ ಪೌಲನು ಎಫೆಸ ಸಭೆಗೆ ಹೇಳ್ತಾ ಇದ್ದಾನೆ, ನೀವು ಕರೆಯಲ್ಪಟ್ಟಂತ ಕರುವಿಕೆಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕು. ಅದರ ಅರ್ಥ ಗೌರವವುಳ್ಳವರು ಅಥವಾ ಚಾಡಿ ಹೇಳದವರು, ಮದ್ಯಾಸಕ್ತಿ ಇಲ್ಲದವರು, ಮಿತಭಾಷಿ, ಸೌಮ್ಯರು, ಎಲ್ಲಾ ವಿಷಯಗಳಲ್ಲಿ ನಂಬಿಗಸ್ತರಾಗಿ ನಡೆದುಕೊಳ್ಬೇಕೆಂಬುದಾಗಿ ಯೋಗ್ಯರ ಎಂಬ ಪದವನ್ನು ಉಪಯೋಗಿಸ್ತಾ ಇದ್ದಾನೆ. ನಾವು ಗೌರವವುಳ್ಳವರಾಗಿ ನಡೆದುಕೊಳ್ತಾ ಇದ್ದೇವ? ನಮ್ಮ ಮಾತುಗಳಲ್ಲಿ ಗೌರವವಿದೆಯಾ? ನಮ್ಮ ಆಲೋಚನೆಗಳಲ್ಲಿ ಗೌರವವುಳ್ಳವರಾಗಿದ್ದೇವಾ? ಮತ್ತೆ ಚಾಡಿ ಹೇಳದವರು, ಚಾಡಿಗಳನ್ನ ಬಿತ್ತುವವರಿದ್ದಾರೆ, ಜನಗಳಲ್ಲಿ ವಿಷದ ಬೀಜಗಳನ್ನ ಬಿತ್ತುವವರಿದ್ದಾರೆ. ಪ್ರೇರೆ, ನಾವು ಆಲೋಚಿಸಬೇಕಾಗಿರುವಂಥದ್ದು ಒಂದು ಇದೆ. ದೇವರ ಮಕ್ಕಳಾದಂಥ ನಾವುಗಳು, ಆತನ ರಕ್ತದಿಂದ ತೊಳೆಯಲ್ಪಟ್ಟಂಥ ನಾವುಗಳು ಆತನ ಒಂದು ಪ್ರೀತಿಯಲ್ಲಿ ನಡೆದುಕೊಳ್ಳಬೇಕು. ಕ್ರಿಸ್ತನಲ್ಲಿ ದೇವರು ನಮ್ಮನ್ನು ಯಾಕೆ ಕರೆದನು ಎಂಬುದನ್ನ ಪೌಲನು ಇಲ್ಲಿ ಪ್ರಕಟಿಸ್ತಾ ಇದ್ದಾನೆ. ನಮ್ಮನ್ನ ದೇವರು ಏನೆಂಬುದಾಗಿ ಕರಿತಾ ಇದ್ದಾರೆ ಅಂದ್ರೆ, ದೇವರ ಮಕ್ಕಳು, ದೇವರ ಬಾಧ್ಯಸ್ಥರು, ಆ ಕ್ರಿಸ್ತನ ದೇಹ, ದೇವರ ಆಲಯ, ಕ್ರಿಸ್ತನ ವಾಸಸ್ಥಳ. ಈಗ ಈ ಕರೆಗೆ ಯೋಗ್ಯರಾಗಿ ನಡೆದುಕೊಳ್ಬೇಕೆಂದು ನಮ್ಮನ್ನ ಪ್ರೋತ್ಸಾಹ ಪಡಿಸ್ತಾ ಇದ್ದಾನೆ. ಉತ್ಸಾಹ ಆತನು ಉಸ್ ನಮ್ಮ ಉತ್ಸಾಹಿಸ್ತಾ ಇದ್ದಾನೆ. ನಾವು ದೇವರ ವಿಶೇಷವಾದ ಸ್ವಂತ ಮಕ್ಕಳಂತೆ ಯಾವಾಗಲೂ ನಡೆದುಕೊಳ್ಳುವ ರೀತಿಯಲ್ಲಿ ನಿರಂತರವಾಗಿ ನಡೆದುಕೊಳ್ಬೇಕು. ನಿರಂತರವಾಗಿ ಈ ಕ್ರೈಸ್ತಿಯ ಹೋರಾಟವು ನಿರಂತರವಾಗಿ ನಡೆಯುವಂತ ಹೋರಾಟವಾಗಿದೆ. ನಮ್ಮಪ್ಪ ಪಾಸ್ಟ್ರು ಆಗನ್ಮತ್ಕೆ ನೀನು ಪಾಸ್ಟರ್ ಆಗ್ಲಿಕ್ಕೆ ಸಾಧ್ಯನಾ? ನಮ್ಮ ಕುಟುಂಬದವರೆಲ್ಲ ಕ್ರೈಸ್ತರು, ನಾವು ಚಿಕ್ಕ ವಯಸ್ಸಿನಲ್ಲೇ ಬ್ಯಾಪ್ಟಿಸಮ ಹೊಂದಿದ್ದೇವೆ, ಕಾಣಿಕೆಗಳನ್ನು ಕೊಡ್ತೇವೆ, ನಾವು ಎಲ್ಲಾದ್ರಲ್ಲೂ ಸಭೆಯಲ್ಲಿ ಸಭೆಯ ಕಾರ್ಯಗಳಿಗೆ ವಿಧೇಯರಾಗುತ್ತೇವೆ ಅನ್ನೋ ಮಟ್ಟಕ್ಕೆ ನೀವು ದೇವರ ಮಕ್ಕಳಾಗಕ್ಕೆ ಸಾಧ್ಯನಾ? ಪ್ರೇರೆ, ಯಾವಾಗ್ಲೂ ಜ್ಞಾಪಕ ಇಟ್ಕೊಳ್ರಿ, ನಾವು ಕ್ರಿಸ್ತನಲ್ಲಿ ನಮಗಿರುವಂತ ಮಹಿಮೆಯನ್ನ, ಆ ಸತ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡವರಾಗಿರ್ಬೇಕು ಮತ್ತು ಅದರ ಬೆಳಕಿನಲ್ಲಿ ಜೀವಿಸ್ಬೇಕು. ನಾವು ಯೋಗ್ಯ ರೀತಿಯಲ್ಲಿ ಎಂದು ಹೇಳುವಾಗ ದೇವರೊಡನೆಯೂ ಮತ್ತೆ ಮನುಷ್ಯರೊಡನೆಯೂ ಪ್ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು. ಪ್ರೀತಿ ಇಲ್ಲದ ಜೀವಿತ ಎಷ್ಟೇ ಸರಿಯಾಗಿದ್ರು, ಸ್ವತ್ಯಾಗ ಮಾಡಿದ್ರು ಮತ್ತು ನಂಬಿಗಸ್ತರಾಗಿದ್ರು, ನಮ್ಮನ್ನು ಕರೆದ ಆ ಜೀವಿತಕ್ಕೆ ಯೋಗ್ಯರಾಗಿರಲು ಸಾಧ್ಯವಿಲ್ಲ. ಪ್ರೇರೆ, ಯೋಗ್ಯರಾಗಿ ನಡೆದುಕೊಳ್ಬೇಕಾದ್ರೆ ನಾವು ಗೌರವವುಳ್ಳವರಾಗಿರ್ಬೇಕು. ಗೌರವ ಅನ್ನುವಾಗ ನಮ್ಮಲ್ಲಿ ಪ್ರೀತಿ ಇರಬೇಕು.
ಇವತ್ತೆಷ್ಟೋ ಜನ ನಟನೆಯ ಪ್ರೀತಿಯನ್ನು ತೋರಿಸ್ತಾರೆ. ನಮಗೆ ಸ್ಥಾನಮಾನಗಳಿದ್ರೆ ನಮ್ಮನ್ನು ಪ್ರೀತಿಸ್ತಾರೆ. ಆಸ್ತಿ, ಐಶ್ವರ್ಯ, ಹಣ, ಸ್ಥಾನಮಾನಗಳಿದ್ರೆ ನಮ್ಮನ್ನು ಪ್ರೀತಿಸ್ತಾರೆ. ಒಂದು ನಾಣ್ಣುಡಿ ಇದೆ, ಹಣ ಇರುವವರೆಗೂ ನಿನ್ನ ಅಣ್ಣ ಅಂತ ಮೆರೆಸ್ತಾರಂತೆ, ಹಣ ಇಲ್ಲದೆ ಹೋದ್ರೆ ನಿನ್ನ ಹೆಣ ಅಂತ ತುಳಿತಾರಂತೆ. ಮೋಡಿ ಮಾಡುವ ಲೋಕ ಇದು. ಯೋಚನೆ ಮಾಡಿ. ಇವತ್ತು ಮಾನವನ ಪ್ರೀತಿ ಯಾವ ರೀತಿಯಲ್ಲಿ ಅಂದ್ರೆ, ನೀನ್ ಕೊಟ್ರೆ ಪ್ರೀತಿಸ್ತಾರೆ, ನೀನ್ ಹೇಳ್ದ ಅವ್ರು ಹೇಳ್ದಾಗೆಲ್ಲ ನಾವು ನೋಡ್ಕೊಂಡ್ರೆ ನಮ್ಮನ್ನ ಪ್ರೀತಿಸ್ತಾರೆ. ಆದ್ರೆ ನಮ್ಮ ಹೊರ ತೋರುವಿಕೆಗಳನ್ನ, ಅಂದ ಚಂದಗಳನ್ನ ನೋಡಿ ಪ್ರೀತಿಸುತ್ತಾರೆ. ಯೋಚನೆ ಮಾಡಿ, ಯಾವ ರೀತಿಯಾದ ಆ ಒಂದು ಯೋಗ್ಯವಾದ ಜೀವಿತವನ್ನ ನಾವಿದ್ದೇವೆ. ನಾವು ದೇವರ ಮಕ್ಕಳು ಎಂಬುದಾಗಿ ಹೇಳಿಕೊಂಡು ಕ್ರೈಸ್ ಕ್ರಿಸ್ತಿಯ ಜೀವಿತಕ್ಕನುಗುಣವಾಗಿ ನಾನು ಒಂದು ಸಾರಿ ಒಂದು ಪ್ರದೇಶಕ್ಕೆ ಹೋಗಿದ್ದೆ. ಆ ಪ್ರದೇಶದಲ್ಲಿ ಆತನು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್. ಆಂಧ್ರ ಪ್ರದೇಶದಲ್ಲಿ ನಾನು ಹೋದಾಗ ನನ್ನ ಕಣ್ಣು ಮುಂದೆ ನಡೆದಂಥ ಘಟನೆ. ಆ ಪೊಲೀಸ್ ಆ ಪೊಲೀಸ್ ಕಾನ್ಸ್ಟೇಬಲ್ ಅವರು ಆ ಪಬ್ಲಿಕ್ಕಲ್ಲೇ, ಬಸ್ ಸ್ಟ್ಯಾಂಡಲ್ಲೇ ಸಿಗರೇಟ್ ಹೊಡಿತಾ ಇದ್ದಾರೆ. ಆಕ್ಚುಲಿ ಆ ಪಬ್ಲಿಕಲ್ಲಿ ಸಿಗರೇಟ್ ಕುಡಿಬಾರ್ದು ಎಂಬುದಾಗಿ ಒಂದು ಕಾನೂನಿದೆ. ಆದರೆ ಇವರು ಪೊಲೀಸ್ ಆಗಿದ್ದು ಸಹ ಇವ್ರು ಸಿಗರೇಟ್ ಅನ್ನು ಸೇದ್ತಾ ಇದ್ದಾರೆ. ನನ್ಗೆ ಆಶ್ಚರ್ಯವಾಯಿತು. ಆದ್ರೆ ವಿಪರ್ಯಾಸ ಏನು ಗೊತ್ತಾ? ಆತನು ಸಿಗರೇಟ್ ಹೊಡಿಬೇಕಾದ್ರೆ ಆತನ ಹೆಸರು ಏನು ಗೊತ್ತಾ? ಸೊಲೊಮೋನ್ ರಾಜ್. ಇವನೇನೋ ಸಿಗರೇಟ್ ರಾಜಾಗಿ, ಇವನ ಕ್ರಿಯೇನೋ ಸಿಗರೇಟ್ ರಾಜು, ಇವನ ಕ್ರಿಯೇನೋ ಆ ಬಾಟ್ಲ್ ರಾಜು. ಅವ್ರ ಹೆಸರುಗಳು ನೋಡಿದ್ರೆ ಪೀಟರ್, ಜಾನ್, ಸೊಲೊಮೋನ್ ರಾಜ್. ಈ ಹೆಸರುಗಳಿದ್ದ ಮಾತ್ರಕ್ಕೆ ನೀನು ದೇವರ ಮಗು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ದೇವಜನರು ನಡತೆ ಎನ್ನುವಾಗ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯುವಂಥದ್ದು. ಕ್ರಿಸ್ತರು ಹೇಳಿದ ಹಾಗೆ ನಮ್ಮ ಜೀವಿತವನ್ನ ದೇವರ ವಾಕ್ಯದಿಂದ ಕ್ರಮಪಡಿಸಿಕೊಳ್ಳುವಂಥದ್ದು, ಯೋಗ್ಯರಾಗಿ ನಡೆದುಕೊಳ್ಳುವಂಥದ್ದು. ಅಂದ್ರೆ ನಮ್ಮ ಮಾತುಗಳು ಯೋಗ್ಯವಾಗಿದೆಯಾ? ನಮ್ಮ ಆಲೋಚನೆಗಳು ಯೋಗ್ಯವಾಗಿದೆಯಾ? ನಮ್ಮ ದೃಷ್ಟಿಯು ಯೋಗ್ಯವಾಗಿದೆಯಾ? ನಮಗೆ ಎರಡು ಕಣ್ಣುಗಳಿದೆ, ಆದ್ರೆ ನಮ್ಮ ಮೇಲೆ ನೂರಾರು ಕಣ್ಣುಗಳಿದೆ. ಎಚ್ಚರ, ಎಚ್ಚರ. ನಾನು ಕ್ರೈಸ್ತ ಕುಟುಂಬದಲ್ಲಿ, ಧರ್ಮದಲ್ಲಿ ಹುಟ್ಟ ಮಾತ್ರಕ್ಕೆ ನಾವೆಲ್ಲರೂ ಕ್ರೈಸ್ತರಾಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಯಾರು ಕ್ರೈಸ್ತರು? ಕ್ರಿಸ್ತನು ಹೇಳಿದಂತೆ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯುವವರು. ಕ್ರಿಸ್ತನ ಆ ಬಲಿ ಯಜ್ಞದಲ್ಲಿ ನನಗಾಗಿ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ನನಗಾಗಿ ಸತ್ತಿದ್ದಾರೆ, ನಾನು ಮಾಡಿದಂತ ಪಾಪಕ್ಕಾಗಿ ನನ್ನ ಬದಲಾಗಿ ಆತನು ರಕ್ತ ಸುರಿಸಿ ನನ್ನ ರಕ್ ಆತನ ರಕ್ತದಿಂದ ನನ್ನ ಪಾಪವನ್ನ ಶುದ್ಧೀಕರಿಸಿದ್ದಾರೆ ಅನ್ನುವರು ಮಾತ್ರನೇ. ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಆತನು ಯಜ್ಞದ ಕುರಿಯಾಗಿ ಎದ್ದು ಬಂದಿದ್ದಾನೆ ಎಂಬುದಾಗಿ ಹೃದಯದಲ್ಲಿ ನಂಬಿ ಬಾಯಿಂದ ಅರ್ಕೆ ಮಾಡಿ ಕ್ರಿಸ್ತನು ಹೇಳಿದಂತೆ ನಡೆಯುವವರು. ಅದಕ್ಕೆ ಅಪೊಸ್ತಲನಾದ ಪೌಲನು ಹೇಳ್ತಾ ಇದ್ದಾನೆ, ನೀವು ಕೇಳೋರಾಗಿ ಕೇಳೋರಾಗಿ ಮಾತ್ರ ಇರಬಾರ್ದು, ಅದರ ಪ್ರಕಾರ ನಡೆಯುವವರಾಗಿರ್ಬೇಕು. ಕೆಲವರು ತಮ್ಮ ಹುಟ್ಟು ಮುಖಗಳನ್ನ ಯಾವ್ದ್ರಲ್ಲಿ ನೋಡ್ಕೊಂತಾರೆ? ಕನ್ನಡಿಯಲ್ಲಿ ನೋಡ್ಕೊಂತಾರೆ. ನಂತರ ಕನ್ನಡಿ ಬಿಟ್ಟು ಹೋದ ನಂತರ ಅವರು ಅವ್ರ ಮುಖಗಳನ್ನ ಅವ್ರ ಜ್ಞಾಪಕ ಇಟ್ಕೊಳ್ಳೋದಿಲ್ಲ, ಮರ್ತೋಗ್ತಾರೆ. ಪ್ರೇರೆ, ನಾವಾಗಿರ್ಬಾರ್ದು. ಯಾಕಂದ್ರೆ ನಾವು ದೇವರ ಮಕ್ಕಳಾಗಿರುವುದರಿಂದ ಯೋಗ್ಯರಾಗಿ ನಡೆದುಕೊಳ್ಬೇಕು ಎಲ್ಲಾ ವಿಷಯಗಳಲ್ಲಿಯೂ. ತಂದೆ ತಾಯಿಗಳನ್ನ ಸನ್ಮಾನಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ತಂದೆ ತಾಯಿ ಮಾತನ್ನ ಮೀರುವವನು ಮಧ್ಯರಾತ್ರಿಯಲ್ಲಿ ಅವನ ದೀಪ ಆರು ಹೋಗುತ್ತದೆ ಎಂಬುದಾಗಿ ಹೇಳ್ತಾ ಇದೆ. ಇವತ್ತಿನ ಆ ಕಾಲಘಟ್ಟದಲ್ಲಿ ತಂದೆ ತಾಯಿ ಮಾತುಗಳನ್ನ ಧಿಕ್ಕರಿಸುವಂತ ಎಷ್ಟೋ ಜನರು ಇಲ್ವಾ? ನೀವು ಅನ್ಕೊಂತ ಇದ್ದೀರಾ, ನಮ್ಮ ತಂದೆಗೆ, ನಮ್ಮ ತಾಯಿಗೆ, ನಮ್ಮ ಕುಟುಂಬಕ್ಕೆ ಏನು ತಿಳಿಯುವುದಿಲ್ಲ ಬಿಡು, ಅದು ನಿನಗ್ ನೀನು ಮೋಸ ಮಾಡ್ಕೊಳ್ತಾ ಇದೆಯಾ. ನಿನ್ ತಂದೆ ತಾಯಿಗಲ್ಲ, ಅದು ನಿನಗೆ ನೀನೇ ಮೋಸ ಮಾಡ್ಕೊಳ್ತಾ ಇದೀಯ. ಇವತ್ತೆಷ್ಟೋ ಯವನಸ್ಥರು ಕೆಟ್ಟ ದಾರಿಗಳನ್ನ ಹಿಂಬಾಲಿಸುವವರಾಗಿದ್ದಾರೆ, ಈ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ, ಕುಡುಕತನಕ್ಕೆ ಅಡಿಕ್ಟ್ ಆಗಿದ್ದಾರೆ, ಎಲ್ಲ ಒಳ್ಳೆ ಉತ್ತಮವಾದಂತ ವ್ಯಾಸಂಗ ಮಾಡ್ತಿರುವಂತವ್ರೆ. ಇವತ್ತು ಎಷ್ಟೋ ಈ ಒಂದು ಯವನಸ್ಥ ಸಮೂಹ ಈ ಕಾಲಘಟ್ಟದಲ್ಲಿ ವಿದ್ಯಾವಂತರಾಗಿದ್ದಾರೆ ವಿನಃ ಪ್ರಜ್ಞಾವಂತರಾಗಿಲ್ಲ, ವಿನಯವಂತರಾಗಿಲ್ಲ, ನಟನೆ ಮಾಡುತ್ತಿದ್ದಾರೆ ಹೊರತೋರುವಿಕೆಯಲ್ಲಿ. ಅದು ನೀನು ಮನುಷ್ಯರನ್ನ ಮೆಚ್ಚಿಸ್ತೀಯೇನೋ, ಆದ್ರೆ ದೇವರು ಅಂತರಂಗವನ್ನ ಬಲ್ಲಾತನಾಗಿದ್ದಾನೆ, ನಮ್ಮ ಆಲೋಚನೆಗಳನ್ನ ದೂರದಿಂದಲೇ ತಿಳಿದವನಾಗಿದ್ದಾನೆ ಎಂಬುದಾಗಿ ನೂರ ಮೂವತ್ತೊಂಬತ್ತನೇ ಕೀರ್ತನೆಯಲ್ಲಿ ನಾವು ನೋಡ್ತೇವೆ. ನಮ್ಮ ಬಾಯಲ್ಲಿ ನಮ್ಮ ಮಾತುಗಳು ಹೊರಡುವುದಕ್ಕಿಂತ ಮೊದಲು ಆತನಿಗೆ ಗೊತ್ತಿದೆ ನಾವು ಎಂತ ಆಲೋಚನೆ ಉಳ್ಳವರಾಗಿದ್ದೇವೆ ಎಂಬುದಾಗಿ. ಒಬ್ಬ ವ್ಯಕ್ತಿಯನ್ನ ಕಂಡುಹಿಡಿಯಲು ಇವತ್ತು ಹತ್ತು ನಿಮಿಷ ಸಾಕು. ಅವನ ಹತ್ರ ಮೊಬೈಲ್ ಇದೆಯಾ, ಆನಲ್ಲಿ ಇದೆಯಾ ಅಂದ್ರೆ ಟವರ್ ಲೊಕೇಶನ್ ಇಂದ ಕಂಡುಹಿಡಿಯುತ್ತಾನೆ. ಮನುಷ್ಯರಾಗಿರುವಂತ ನಮಗೆ ಈ ರೀತಿಯಾದಂಥ ತಂತ್ರಜ್ಞಾನ ಇರುವಾಗ ನನ್ನನ್ನ, ನಮ್ಮನ್ನ, ಲೋಕವನ್ನ ಸೃಷ್ಟಿಸಿದಂತ ಜಗದ್ರಕ್ಷಕನಾದ ದೇವರಿಗೆ ಇನ್ನು ಇನ್ನು ಎಷ್ಟು ಹೆಚ್ಚಾಗಿ ಆತನು ತಿಳಿದವನಾಗಿದ್ದಾನೆ. ಯೋಚನೆ ಮಾಡಿ. ಯೋಗ್ಯರಾಗಿದ್ದೇವಾ? ಗುರಿ ಹಿರಿಯರಿಗೆ ನಾವು ಗೌರವತಾರರಾಗಿದ್ದೇವಾ? ನಮ್ಮ ಸ್ನೇಹಿತರನ್ನ, ನಮ್ಮ ನೆರೆಹೊರೆಯವರನ್ನ ನಾವು ಪ್ರೀತಿಸ್ತಾ ಇದ್ದೇವಾ? ಇತ್ತಿನ ಕಾಲಘಟ್ಟಗಳಲ್ಲಿ ನಾವು ಸತ್ಯವನ್ನ ಹೇಳ್ತಾ ಇದ್ರೆ ನಮ್ಮನ್ನು ಅಣಗಿಸುವವರಿದ್ದಾರೆ. ಅವರು ಕುರುಡರಾಗಿದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅವರು ಅರಿಯರು.
ಯೋಚನೆ ಮಾಡಿ, ನಿಮ್ಮ ಕಣ್ಣುಗಳನ್ನ ತೆರೀರಿ. ನೀವೆಲ್ಲಿದ್ದೀರಿ? ಯೋಗ್ಯರಾಗಿ ನಡೀತಾ ಇದ್ದೀರಾ ನೀವು? ದೇವರ ವಾಕ್ಯ ಹೇಳುತ್ತೆ, ನಾವು ಆಡುವ ಪ್ರತಿಯೊಂದು ಮಾತಿಗೂ ದೇವರ ಹತ್ರ ಲೆಕ್ಕ ಕೊಡ್ಬೇಕು. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ, ಮತ್ತಾಯನ ಬರೆದ ಸುವಾರ್ತೆ ಏಳು ಏಳರಲ್ಲಿ ನಾವು ನೋಡ್ತೇವೆ, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ರಾಜ್ಯಕ್ಕೆ ಸೇರುವರೆಂದು ನೆನೆಸಬೇಡ್ರಿ, ಪರಲೋಕದಲ್ಲಿರುವ ನನ್ನ ತಂದೆ ಚಿತ್ತಾನುಸಾರವಾಗಿ ನಡೆಯುವವರೇ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರು ಎಂಬುದಾಗಿ. ಆ ದಿನ ಎಷ್ಟೋ ಜನ ಹೇಳ್ತಾರಂತೆ, ಎಷ್ಟೋ ದೇವರೇ ನಿನ್ನ ಹೆಸರಿನಲ್ಲಿ ನಾವು ಪ್ರವಾದಿಸ್ಲಿಲ್ವಾ, ಅದ್ಭುತಗಳು ಮಾಡ್ಲಿಲ್ವಾ, ಸತ್ತವರನ್ನು ಬದುಕಿಸ್ಲಿಲ್ವಾ, ಕುರುಡರ ಕಣ್ಣು ಕೊಡ್ಲಿಲ್ವಾ, ನಾ ಆವ್ದು ಮಾಡ್ದೆ ಇದು ಮಾಡ್ದೆ, ಯೇಸುವೇ ನಿನ್ ಸುವಾರ್ತಕ್ಕೆ ಅಷ್ಟು ದುಡ್ಡು ಕೊಟ್ಟೆ ಇಷ್ಟು ಕೊಟ್ಟೆ. ಇಲ್ಲ, ದೇವರಿಗೆ ಬೇಕಾಗಿರುವಂಥದ್ದು ನಿನ್ನ ಹೃದಯ, ನಂತರ ನಿನ್ನ ವಿಧೇಯತೆ, ಆಮೇಲೆ ಎಲ್ಲ. ಹೇಳೋದೊಂದು ಮಾಡೋದೊಂದಾದ್ರೆ ಎಲ್ಲಿ ಆಶೀರ್ವಾದ ಹೇಳಿ? ನಮ್ಮ ನಡತೆಗಳಲ್ಲಿ ನಾವು ಯೋಗ್ಯರಾಗಿದ್ದೇವಾ? ನಮ್ಮ ಆಲೋಚನೆಗಳಲ್ಲಿ ನಾವು ಯೋಗ್ಯರಾಗಿದ್ದೇವಾ? ಕೆಲವರಿಗೆ ಅವರು ಬಹಳ ಪರಿಶುದ್ಧರಾಗಿ ಇರ್ಬೇಕೆಂಬುದಾಗಿ ಆಸೆ ಉಂಟು, ಒಂದು ವಾರ ಚೆನ್ನಾಗಿರ್ತಾರೆ, ಆದ್ರೆ ಅವರ ಬಲಹೀನವಾದ ಸ್ಥಳ ಬಂದಾಗ ಅವರು ಅಲ್ಲಿ ಬಿದ್ದು ಹೋಗ್ತಾರೆ. ಅವತ್ತು ದಿನ ಒಬ್ಬ ಮನುಷ್ಯನು ತನ್ನ ಮನೆಯಲ್ಲಿ ಎಲ್ಲಾ ಪ್ರಾಣಿಗಳನ್ನ ಸಾಕಿ ಸಾಕಿ ಸಲಹುತ್ತಾ ಇದ್ದನು, ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಎಲ್ಲಾ ಪ್ರಾಣಿಗಳನ್ನ ಗಮನಿಸುವಾಗ ಅವನು ಸಾಕುವ ಪ್ರಾಣಿಗಳಲ್ಲಿ ಒಂದು ಕಡಿಮೆ ಆಗಿತ್ತು. ಅದು ಯಾವ ಪ್ರಾಣಿ ಅಂದ್ರೆ ಹಂದಿ. ಆ ಮನೆ ಯಜಮಾನನ ಆಲೋಚಿಸಿದ, ನಾನು ಎಲ್ಲಾ ಪ್ರಾಣಿಗಳನ್ನು ಸಾಕಿದ್ದೇನೆ, ಹಂದಿಯನ್ನು ಯಾಕೆ ಸಾಕ್ಲಿಲ್ಲ ನಾನು, ಹಂದಿಯನ್ನು ತಂದು ಚೆನ್ನಾಗಿ ಸಾಕ್ಬೇಕಂತೇಳಿ ಒಂದು ಹಂದಿ ಮರಿಯನ್ನ ತೆಗೆದುಕೊಂಡು ಬಂದು ಆತನು ಪ್ರತಿನಿತ್ಯ ಅದಕ್ಕೆ ಸುಗಂಧವಾದ ದ್ರವ್ಯಗಳಿಂದ ಸ್ನಾನ ಮಾಡಿಸಿ ಅದಕ್ಕೆ ಒಂದು ದೊಡ್ಡದು ಲೆದರ್ ಬೆಲ್ಟ್ ತಂದು ಯಾವ ರೀತಿಯಾಗಿ ನಮ್ಮ ನಾಯಿಗಳನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾರೋ ಆ ರೀತಿಯಲ್ಲಿ ಅವನು ಸಹ ಆ ಹಂದಿಗೆ ಆ ಬೆಲ್ಟು, ಲೆದರ್ ಬೆಲ್ಟ್ಗೆ ಚೈನ್ ಹಾಕಿ ಕರ್ಕೊಂಡು ಹೋಗ್ತಾನೆ ವಾಕಿಂಗ್. ಅದು ಗಬ ಗಬ ಬರ್ತಾ ಐತೆ. ಆ ಗಬ ಗಬ ಬಂದಿದ ಒಂದು ಕೆಲವಷ್ಟು ದೂರ ನಡೆದ ನಂತರ ಅಲ್ಲಿ ಅದ ಅದಕ್ಕೆ ಉತ್ತಮ ಪರಿಮಳವಾದ ಸ್ಮೆಲ್ ಬರ್ತಿದ್ದಂಗೆ ಆ ಯಜಮಾನನ ಕೈಯನ್ನ ಇಂದ ಅದನ್ನ ತಪ್ಪಿಸ್ಕೊಂಡು ಎಳ್ಕೊಂಡು ಹೋಗಿ ಅದು ಆ ಕೊಚ್ಚಲ್ಲಿ ಬೀಳುತ್ತೆ. ಅನೇಕರು ಅಷ್ಟೇ, ಅವರು ಅವರ ಬಲಹೀನವಾದಂತ ಸ್ಥಳ ಬಂದಾಗ ಅದು ಫೋನ್ ಆಗಿರ್ಬೋದು, ನೀನ್ ನೋಡುವಂತ ಕೆಟ್ಟ ದೃಶ್ಯಗಳ ಸಿನಿಮಾಗಳಾಗಿರ್ಬೋದು, ಕೆಲವ್ರಿಗೆ ಕುಡ್ಕತ ಒಂದು ಬಾರು ಶಾಪ್ಗಳು ಬಂದ್ರೆ ಸಾಕು ಅದು ಬಲಹೀನತೆ. ಕೆಲವರಿಗೆ ಪಾನ್ ಮಾರುವಂತ ಅಂಗಡಿಗಳು ಕಾಣಿಸಿದ್ರೆ ಬಲಹೀನತೆ, ಅನಸು ಪಾಂಪರಕ್ಕೆ ಒಗೆಯುವುದಕ್ಕೋಸ್ಕರ.
ಇನ್ ಕೆಲವರಿಗೆ ವ್ಯಭಿಚಾರದ ಸ್ಥಳಗಳು, ವೇಶ್ಯವಟ್ಟಿಗೆ ಸ್ಥಳಗಳು ಕಂಡ್ರೆ ಅವ್ರಿಗೆ ಬಲಹೀನತೆ. ಇನ್ನು ಕೆಲವರಿಗೆ ಈ ಮಾದಕ ವಸ್ತುಗಳನ್ನ ತೆಗೆದುಕೊಳ್ಳುವಂತಹದ್ದು ಸ್ಥಳ ಬಂದ್ರೆ ಅವ್ರಿಗೆ ಬಲಹೀನತೆ. ಆ ಮನೆ ಯಜಮಾನನ್ ಬಹಳ ದುಃಖ ಪಡ್ತಾನೆ, ಇದನ್ನ ನಾನು ಎಷ್ಟು ಚೆಂದಾಗಿ ನೋಡ್ಕೊಳ್ತಾ ಇದ್ದೀನಿ, ಆದಾಗಿಯೂ ಇದರ ಬುದ್ಧಿ ಇದು ಬಿಡ್ತಾ ಇಲ್ವಲ್ಲ. ನಾವು ಯಾರಾಗಿದ್ದೇವೆ? ನಮಗೆ ಜ್ಞಾನವಿದೆಯಾ? ದೇವರ ವಾಕ್ಯ ಹೇಳುತ್ತೆ, ನೀನು ದೇವರ ಆಲಯವಾಗಿದ್ದೀ ಎಂದು, ದೇವರ ಆತ್ಮನಲ್ಲಿ ವಾಸ ಮಾಡುತ್ತೇನೆಂದು ನಿನಗೆ ತಿಳಿಯದು. ಅಂದ್ರೆ ನಾವು ಪವಿತ್ರರಾಗಿರ್ಬೇಕು, ದೇವರು ಪರಿಶುದ್ಧನಾಗಿರೋ ಪ್ರಕಾರ ನಾವು ಪರಿಶುದ್ಧರಾಗಿರ್ಬೇಕು. ಯೇಸು ಕ್ರಿಸ್ತರು ಆತನು ಜೀವಿಸುವ ಕಾಲಘಟ್ಟದಲ್ಲಿ ಪರಿಸಾಯರು ಸದ್ದುಕಾಯರು ಮಾಡುವಂತಹ ಆಚಾರಗಳನ್ನು ನೋಡಿ ನೀವು ಸುಣ್ಣ ಹಚ್ಚಿದ ಸಮಾಧಿಗಳು ಎಂಬುದಾಗಿ ಅವರನ್ನ ಕರೆದ್ರು. ಇನ್ನೊಂದು ಭಾಷೆಯಲ್ಲಿ ಹೇಳ್ಬೇಕಾದ್ರೆ, ಆಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಾಯಿ ಬಡ್ಕೊಬೇಕು. ಹೊರಗಡೆ ಸುಂದರವಾಗಿ, ಒಳಗಡೆ ಅಸಹ್ಯವಾದ ಮಾನಗೆಟ್ಟ ಆಲೋಚನೆಗಳಿಂದ, ಅಸಹ್ಯವಾದ ಕಾಮಿಷ್ಟಮವಾದಂಥ ಕ್ರಿಯೆಗಳಿಂದ ಕೂಡಿದವರಾಗಿ ಹೊರಗಡೆ ನಟಿಸುತ್ತಾ ಒಳಗಡೆ ನಿನ್ನನ್ನೇ ನೀನೇ ಮೋಸ ಮಾಡಿಕೊಂಡು ಪರಿಶುದ್ಧ ದೇವರಿಂದ ದೂರವಾಗಿದ್ದಿ. ನಿನ್ನನ್ನ ದೇವ್ರ ಕರೆದು ಹೇಳ್ತಾ ಇದ್ದಾನೆ, ನೀನು ಯೋಗ್ಯನಾಗಿ ಜೀವಿಸಬೇಕು. ಕೇಳುಗ್ರೆ, ಈ ಒಂದು ಆಲೋಚನೆ ನಮ್ಮಲ್ಲಿಲ್ವಾ? ಕೇಳುಗ್ರೆ, ಈ ರೀತಿಯಾದಂಥ ದೃಷ್ಟಿಕೋನ ನಮ್ಮಲ್ಲಿಲ್ವಾ? ಯೋಚನೆ ಮಾಡಿ, ನಾವು ಎಲ್ಲಿದ್ದೇವೆ? ನಾವು ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಒತ್ತಾಯ ಮಾಡುತ್ತದೆ. ಎರಡನೇದು, ಸಕ್ರಿಯೆಗಳನ್ನ ಅಥವಾ ಒಳ್ಳೆಯ ಕಾರ್ಯಗಳನ್ನ ಮಾಡುವವರಾಗಿ ನಡಿಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಒಳ್ಳೆಯದನ್ನ ಮಾಡಬೇಕೆಂಬುದಾಗಿ ತಿಳಿದು ಒಳ್ಳೆಯದನ್ನ ಮಾಡಲಿಲ್ಲ ಅಂದ್ರೂ ಪಾಪನೇ. ಮನೆಗೆ ಬಂದಂತವರಿಗೆ ನಾವು ಅತಿಥಿ ಸತ್ಕಾರವನ್ನು ಮಾಡ್ತಾ ಇದ್ದೇವಾ? ಮನೆಗೆ ಬಂದಂತ ಹಿರಿಯರನ್ನ ಗೌರವಿಸ್ತಾ ಇದ್ದೇವಾ? ಮನೆಗೆ ಬಂದಂತ ಅತಿಥಿಗಳಿಗೆ ನಾವು ಒಂದು ಗ್ಲಾಸ್ ನೀರಾದ್ರೂ ಪ್ರೀತಿಯಿಂದ ಕೊಟ್ಟು ಮಾತಾಡಿಸ್ತಾ ಇದ್ದೇವಾ? ಆರೈಕೆ ಮಾಡ್ತಾ ಇದ್ದೇವಾ? ದಿಕ್ಕಿಲ್ಲದವರನ್ನ ಕಂಡಾಗ ಅವರಿಗೆ ನಾವು ಪರಾಮರಿಸ್ತಾ ಇದ್ದೇವಾ? ಬಟ್ಟೆ ಇಲ್ಲದವರನ್ನ ಕಂಡಾಗ ಬಟ್ಟೆ ಕೊಡ್ತಾ ಇದ್ದೇವಾ? ನಮ್ಮನ್ನ ಬೇಡುವವರಿಗೆ ನಾವು ಕೊಡ್ತಾ ಇದ್ದೇವಾ? ಯೋಚನೆ ಮಾಡಿ. ಪ್ರೀತಿಯಲ್ಲಿ ನಡೆದುಕೊಳ್ಬೇಕೆಂಬುದಾಗಿ ದೇವರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಎಫೆಸ ಪತ್ರಿಕೆ ಐದು ಎರಡರಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ನೀನು ಅನ್ಕೊಳ್ತಾ ಇರುವಂತ ಪ್ರೀತಿ ಲೋಕ ಸಂಬಂಧವಾದ ಪ್ರೀತಿ, ಆದ್ರೆ ದೇವರ ಪ್ರೀತಿ ಅದಲ್ಲ. ನಿಜವಾದ ಪ್ರೀತಿ ಮರ್ಯಾದೆಗೆಟ್ಟು ನಡೆಯೋದಿಲ್ಲ, ಸ್ವಪ್ರಯೋಜನವನ್ನ ಅದು ಆಶಿಸುವುದಿಲ್ಲ. ನಿನ್ನ ಪ್ರೀತಿ ಯಾವ ಪ್ರೀತಿ?
ಎಚ್ಚರ. ನೀನು ಲೋಕದ ಆಸೆಯಲ್ಲಿ ಕಾಮಿಷ್ಟವಾದ ಇವತ್ತು ಕಾಮವನ್ನ ಪ್ರೀತಿ ಎಂಬ ಮರುಗಿನಲ್ಲಿ ಈಡೇರಿಸಿಕೊಳ್ಳಲು ಮನುಷ್ಯನು ಆತೊರೆಯುತ್ತಿದ್ದಾನೆ. ಅದಕ್ಕೆ ಟೈಟ್ಲು ಪ್ರೀತಿ. ನಿಜವಾದ ಪ್ರೀತಿ ಅದ್ಮೀರಿ ನಡೆಯೋದಿಲ್ಲ, ಮರ್ಯಾದೆಗೆಟ್ಟಿ ನಡೆಯೋದಿಲ್ಲ. ನೀನು ಎಲ್ಲಿದ್ದಿ, ಹೇಗಿದ್ದಿ? ದೇವರ ಮಕ್ಕಳು ನಾವು ಎಂಬುವಾಗ ದೇವರು ಹೇಳಿದಂತ ವಾಕ್ಯದ ಸಾರವಾಗಿ ನಡೆಯುವಂಥದ್ದು, ಕ್ರಿಸ್ತನನ್ನ ಅರಿಯುವಂಥದ್ದೇ ನಿತ್ಯ ಜೀವ. ನೀನು ಪರಲೋಕಕ್ಕೆ ಸೇರಬೇಕಾದ್ರೆ, ನಿತ್ಯವಾದ ಬೆಂಕಿಯಿಂದ ನೀನು ತಪ್ಪಿಸಿಕೊಳ್ಳ ತಪ್ಪಿಸಿಕೊಳ್ಳಬೇಕಾದ್ರೆ, ನಮ್ಮ ತಂದೆಯವರು ಕ್ರೈಸ್ತರು, ನಮ್ಮ ತಾಯಿಯವರು ಕ್ರೈಸ್ತರು ಅಂತ ನೀನೇನಾದ್ರೂ ಆಲೋಚಿಸಿ ನೀನು ನಿನ್ನ ಕಾರ್ಯಗಳಲ್ಲಿ ಮುಂದುವರಿಯುವುದಾದ್ರೆ, ಇವತ್ತು ದೇವರು ನಿನ್ನೊಂದಿಗೆ ಮಾತನಾಡುತ್ತಾ ಇದ್ದಾನೆ. ನಿನ್ನ ಹೃದಯವನ್ನ ಬದಲಿಸಿಕೋ. ದೇವರನ್ನ ನಂಬಿದವರಾಗಿರ್ಬೋದು, ನಂಬದೇ ಇರುವವರಾಗಿರ್ಬೋದು. ಪಾಪಕ್ಕೆ ಕೊಡುವ ಸಂಬಳ ಮರಣ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅಲ್ಲಿ ಬೆಂಕಿ ಆರೋದಿಲ್ಲ, ಹುಳ ಸಾಯೋದಿಲ್ಲ, ನಿನ್ನ ಆತ್ಮಕ್ಕೆ ಸಾವಿಲ್ಲ. ನಿತ್ಯವಾದ ಆ ಯಾತನೆಯಲ್ಲಿ ನೀನು ಇರಬೇಕಾಗುತ್ತದೆ. ನಿನ್ನ ಪಾಪದ ಬಗ್ಗೆ ನಿನಗೆ ಅರಿವಾಗಿದೆಯಾ? ನಿನ್ನ ತಪ್ಪುಗಳು ನಿನಗೆ, ನಿನ್ನ ಮನಸ್ಸಾಕ್ಷಿ ನಿನ್ನೊಂದಿಗೆ ಮಾತನಾಡ್ತಾ ಇದೆಯಾ? ಹಾಗಾದ್ರೆ ಇವತ್ತು ನಿನಗೆ ಒಂದು ಶುಭ ಸಮಾಚಾರವಿದೆ. ಅದೇನೆಂದ್ರೆ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು. ಆತನು ನಿನಗಾಗಿ calvary ಶಿಲುಬೆ ಮೇಲೆ ರಕ್ತವನ್ನ ಸುರಿಸಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಮರಣದಿಂದ ಎದ್ದು ಬಂದಿದ್ದಾನೆ. ಆತನ ಬಲಿ ಯಜ್ಞದಲ್ಲಿ ನೀನು ನಂಬಿಕೆ ಇಡು. ನನ್ನ ಬದಲಾಗಿ ನನಗಾಗಿ ಸತ್ತಂತ ಯೇಸುವೆ, ನಿನಗೆ ಕೃತಜ್ಞತೆಗಳು. ನನ್ನ ಹೃದಯದಲ್ಲಿ ಬಾ, ನನ್ನ ಪಾಪವನ್ನು ಮನ್ನಿಸು ಎಂಬುದಾಗಿ. ಹಾಗೂ ಮಾಡುವಾಗ ದೇವರು ನಿನ್ನ ನಿನ್ನೊಳಗೆ ಬಂದು ನಿನಗೆ ಸಮಾಧಾನವನ್ನು ಕೊಡುತ್ತಾನೆ, ಮತ್ತೆ ನಡೆಯಬೇಕಾದಂಥ ನಡತೆಯನ್ನ ನಿನಗೆ ತಿಳಿಯಪಡಿಸ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ಕರ್ತನಾದ ಯೇಸುವೆ, ನಾವು ಕರೆಯಲ್ಪಟ್ಟಂತ ಕರುವಿಕೆಗೆ ಯೋಗ್ಯರಾಗಿ ನಡೆದುಕೊಳ್ಳುವಂತೆ ನಮ್ಮನ್ನ ನಡೆಸು ಅಪ್ಪ. ನಾವು ಆ ತಿಳಿಯದೋ ತಿಳಿಯದ ರೀತಿಯಲ್ಲಿ ಮಾಡಿದಂಥ ನಮ್ಮ ಪಾಪಾಪರಾಧಗಳನ್ನ, ಕೆಟ್ಟ ಆಲೋಚನೆಗಳನ್ನ, ಸುಳ್ಳುಗಳನ್ನ ದೇವರೇ, ನಾವು ಯಾವುದಕ್ಕೆ ದಾಸರಾಗಿದ್ದವೋ ಅವುಗಳಿಂದ ದೇವರೇ ನಮ್ಮನ್ನ ಬಿಡುಗಡೆ ಮಾಡು. ನಮ್ಮ ಹೃದಯದಲ್ಲಿ ಬಂದು ನೀನು ಕಾರ್ಯ ಮಾಡು ಎಂಬುದಾಗಿ ಪ್ರಾರ್ಥಿಸುತ್ತಿರುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ನೀನು ಕಾರ್ಯ ಮಾಡು. ಈ ಸತ್ಯವನ್ನ ನಮಗೆ ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.
ಉಪದ್ರವವು ಯಾತ್ರೆಯ ಚಿಂತೆಯನು ಕರ್ತಗೊಪ್ಪಿಸಿ ನಿಶ್ಚಿಂತನಾಗಿರು. ಭಯವು ಏತಕ್ಕೆ, ಸಂದೇಹವೇತಕ್ಕೆ?
ಕರ್ತನಿರುವಲ್ಲಿ ಚಿಂತೆಯೇತಕ್ಕೆ, ಕರ್ತನಿರುವಲ್ಲಿ ಚಿಂತೆಯೇತಕ್ಕೆ. ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ. ಮಿತಿಯಿಲ್ಲದ ದೈವಸುತನು ರಕ್ಷಕನಾಗಿ ಕ್ಷಿತಿಯವರೆಲ್ಲರಿಗೆ ಗತಿಯುಂಟು ಮಾಡಿದ್ದು. ಮುಂದೆ ಹೋಗುವೆನು ನನ್ನ ಯೇಸುವಿನೊಂದಿಗೆನೆ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ಅನೇಕ ಮುಖ್ಯವಾದ ವಿಷಯಗಳಿವೆ. ವಿಶ್ವಾಸಿಗಳ ರಕ್ಷಣೆಯಲ್ಲಿ ಆತನ ಕೃಪೆ, ಆ ಮಹಿಮೆಯನ್ನ ತರುವ ದೇವರ ಶಾಶ್ವತ ಉದ್ದೇಶ, ದೇವರ ಕೃಪೆಯಿಂದ ಕ್ರಿಸ್ತ.